Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವಿನ್ನೂ H S R P number plate ಹಾಕ್ಸಿಲ್ಲ ಅಂತ ಅಂದ್ರೆ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅಂತ ಏನೇ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಏನಪ್ಪಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ subscribe ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ subscribe ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. High security registration plates means ಇತ್ತೀಚೆಗೆ ಎಲ್ಲಿ ಕೇಳಿದ್ರು H S R P number plate ಅನ್ನ ಹಾಕ್ಸ್ ಹಾಕಿಸ್ತಾನೆ ಇರಬೇಕು, ಹಾಕಿಸ್ಬೇಕು ಅನ್ನೋದೇನೆ ಒಂದು ಸುದ್ದಿ ಆಗ್ಬಿಟ್ಟಿದೆ. ರಾಜ್ಯಾದ್ಯಂತ ಹಳೆ ವಾಹನಗಳಿಗೆ H S R P number plate ಅಳವಡಿಕೆ ಮಾಡುವ ಜೊತೆಗೆ ಹೊಸ ವಾಹನಕ್ಕೆ ವಾಹನ ತಯಾರಕ ಕಂಪನಿಯಿಂದ ಅವರೇ H S R P number plate ಅನ್ನ ಅಳವ ಅಳವಡಿಕೆ ಮಾಡಿ ಗ್ರಾಹಕರಿಗೆ ಮಾರಬೇಕು ಅಂತ ಸೂಚನೆ ನೀಡಲಾಗಿದೆ. ಅದೇ ರೀತಿ H S R P number plate ಅಳವಡಿಕೆಗೆ ಆ, ಸಾಕಷ್ಟು ಸಮಯ ನೀಡಿದರೂ ಇನ್ನೂ ಕೂಡ H S R P number plate ಅನ್ನ ಪೂರ್ತಿಯಾಗಿ ಅಳವಡಿಸಿಕೊಂಡಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಈ ನಿಟ್ಟಿನಲ್ಲಿ ಸರ್ಕಾರ ಬಂದ್ಬಿಟ್ಟು ಒಂದು ವಿಸ್ತರಣೆಗೆ ತೀರ್ಮಾನ ತಗೊಂಡಿದೆ, ಗಡುವು ವಿಸ್ತರಣೆಗೆ ತೀರ್ಮಾನವನ್ನ ತಗೊಂಡಿದ್ದಾರೆ ಅಂತಾನೆ ತಿಳಿಸ್ಬೋದು. ಹಾಗಿದ್ರೆ ಬೈಕ್, ಕಾರ್, ಸ್ಕೂಟರ್, ಟ್ರ್ಯಾಕ್ಟರ್, ಇತರ ವಾಣಿಜ್ಯ ಹಾಗೂ ಖಾಸಗಿ ವಾಹನಗಳಿಗೆ ಹಳೆ ವಾಹನ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಮೊದಲು ಏನಾದ್ರು ನೀವು ನೋಂದಾಯಿಸ್ಕೊಂಡಿದ್ರೆ ಅಂತಹ ವಾಹನಗಳಿಗೆ H S R P number plate ಅನ್ನ ಕಡ್ಡಾಯವಾಗಿ ಹಾಕಿಸ್ಲೇಬೇಕು ಅಂತ. ನೀವೇನಾದ್ರೂ H S R P number plate ಅನ್ನ ಎರಡ್ ಸಾವಿರದ ಹತ್ತೊಂಬತ್ತು ಏಪ್ರಿಲ್ಗೂ ಮುನ್ನ ನೋಂದಣಿ ಮಾಡಿದ ವಾಹನಕ್ಕೆ ಕಡ್ಡಾಯವಾಗಿ ಮಾಡಲಾಗಿದ್ದು ನವೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೊನೆಯ ದಿನ ಅಂತ ಹೇಳಲಾಗಿದೆ. ಹಾಗೆ ತಾಂತ್ರಿಕ ಕಾರಣದಿಂದ ಎಷ್ಟೋ ಜನಕ್ಕೆ ಇನ್ನೂ H S R P number plate ಸಿಗ್ತಾ ಇಲ್ಲ ಅಂತ ಏನೋ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನ ಎಂದು ಹೇಳಲಾಗಿತ್ತು. Means H S R P number plate ಯಾರ್ಯಾರು ಹಾಕ್ಸಿಲ್ವೋ ಅವರಿಗೆ ಫೆಬ್ರವರಿ ಹದಿನೇಳನೇ ತಾರೀಕು ಲಾಸ್ಟ್ ಅಂತ ಹೇಳಿದ್ರು. ಆದ್ರೆ ಅದನ್ನ ಆ ಥರ ಇದ್ದಿರ್ ತಾಂತ್ರಿಕ ಕಾರಣ ದೋಷದಿಂದ ಬಂದ್ಬಿಟ್ಟು ಆ ಡೇಟ್ನ ವಿಸ್ತರಣೆ ಮಾಡಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಸದನದಲ್ಲಿ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ರಸ್ತೆ ಮತ್ತು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಫೆಬ್ರವರಿ ಫೆಬ್ರವರಿಯಲ್ಲಿ ನಡೆದ ಸದನದ ಕಲಾಪದ ವೇಳೆ ಈ ಗಡುವನ್ನ ವಿಸ್ತರಣೆ ಬಗ್ಗೆ ಮಾಡಿದ್ದಾರೆ, ಮಾತನಾಡಿದ್ದಾರೆ ಅಂತಾನೆ ತಿಳಿಸ್ಬೋದು. ಹಾಗೆ ಸರ್ಕಾರ ಅನೇಕ ಬಾರಿ ಅವಕಾಶ ನೀಡಿದ್ರು ಕೂಡ H S R P number plate ಅನ್ನ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಯಾರು ಅಳವಡಿಕೆ ಮಾಡಿಲ್ವೋ ಅಂತವರಿಗೆ ಹೆಚ್ಚಿನ ಅವಧಿಯನ್ನ ಕೂಡ ನೀಡಿದ್ದಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಎಲ್ಲಿವರೆಗೆ ಅವಕಾಶ ಸಿಗಲಿದೆ ಅಂತ ಅಂದ್ರೆ ಮೇ ಮೂವತ್ತರವರೆಗೆ, ಮೀನ್ಸ್ ಮೇ ಮೂವತ್ತೊಂದರವರೆಗೆ ಮಾತ್ರ ಅಂತಿಮ ದಿನಾಂಕವನ್ನ ವಿಸ್ತರಣೆ ಮಾಡಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. H S R P number plate ಅನ್ನ ನೀವೇನಾದ್ರು ಇನ್ನೂ ಹಾಕ್ಸಿಲ್ಲ ಅಂತ ಅಂದ್ರೆ ಮೇ ಮೂವತ್ತೊಂದರವರೆಗೆ ನಿಮ್ಗೆ ಅವಕಾಶವನ್ನ ತಿಳಿಸಿದ್ದಾರೆ. ಅಳವಡಿಸದೇ ಇದ್ರೆ ಏನಾಗುತ್ತಪ್ಪ ಅಂತ ಅಂದ್ರೆ ಹೆಚ್ಚುವರಿ ಸಮಯ ನೀಡಿದ್ರು ಕೂಡ H S R P number plate ಅಳವಡಿಕೆ ಮಾಡದೇ ಇದ್ದವರಿಗೆ ಅಂತವ್ರು ನೀವೇನಾದ್ರು ಮೇ ಮೂವತ್ತೊಂದರೊಳಗಡೆ ನೀವು H S R P number plate ಏನಾದ್ರು ಹಾಕ್ಸಿಲ್ಲ ಅಂತ ಅಂದ್ರೆ ಆ ತುಂಬಾ ದಂಡವನ್ನ ಪಾವತಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಮೇ ಮೂವತ್ತೊಂದರೊಳಗಡೆ H S R P number plate ಅನ್ನ ನಿಮ್ಮ ವಾಹನಗಳಿಗೆ ಅಳವಡಿಸಿಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ subscribe ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.